Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ನನ್ನ ಮಗಳು ದಾವಣಗೆರೆಗೆ ಹೊರಟಿದ್ದೀವಿ. ಆ ಮಗ ಬಂದ್ಬಿಟ್ಟು ರೀಸೆಂಟಾಗಿ ಅಕ್ಕ ಬಂದಿದ್ಲಲ್ವ, ಸೊ ಅಕ್ಕನ ಜೊತೆ ಅವನು ಹೋಗಿದ್ದಾನೆ. ನಾವು ನಿನ್ನೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ತಂಗಿ ಊರಲ್ಲಿ. ಇವತ್ತು ರಿಟರ್ನ್ ನಾನು ದಾವಣಗೆರೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು ಅಂತಲೇ ಅಮ್ಮ ಮನೆಗೆ ಬಂದಿದ್ದು, ಬಟ್ ಬಂದಿರೋ ಕೆಲಸ ಆಗಿಲ್ಲ. ಮತ್ತೆ ಒಂದು ಸ್ವಲ್ಪ ದಿನ ಬಿಟ್ಟು ಬರಬೇಕು. ಹೋಗೋದಕ್ಕೂ ಮುಂಚೆ ನನ್ನ ಮಗಳಿಗೆ ದೃಷ್ಟಿ ತೆಗೆದ್ಬಿಡೋಣ ಅಂಥೇಳಿ. ಯಾಕೆ ಅಂತಂದರೆ ನಿನ್ನೆಯಿಂದ ಎಲ್ಲರೂ ತುಂಬ ಹೇಳ್ತಾ ಇದ್ರು ಅವಳಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ, ಗುಂಡು ಗುಂಡಕ್ಕಾಗಿದ್ದಾಳೆ, ಸ್ಕೂಲ್ ಬೇರೆ ರಜೆ ಕೊಟ್ಬಿಟ್ಟಿದೆ, ಚೆನ್ನಾಗಿ ಗುಂಡು ಗುಂಡಕ್ಕಾಗ್ಬಿಟ್ಟಿದ್ದಾಳೆ, ಎಲ್ಲರೂ ದೃಷ್ಟಿ ಬಿಟ್ಬಿಟ್ಟಿದ್ರು. ಸೊ ಇವತ್ತು ಬೇರೆ ನಾನು ಅದೇ ಡ್ರೆಸ್ನೇ ಹಾಕ್ಕೊಂಡು ಹೋಗಿದ್ನಲ್ವಾ, ಅಮ್ಮ ಬಂದ್ಬಿಟ್ಟು ಫಸ್ಟ್ ಅವಳಿಗೆ ದೃಷ್ಟಿ ತೆಗಿ ಅಂತ ಹೇಳಿದರು. ಹಾಗಾಗಿ ಫಸ್ಟು ಅವಳಿಗೆ ದೃಷ್ಟಿ ತೆಗೆದೆ. ಯಾಕೆಂದರೆ ಏನಾದರೂ ಆಗಲಿ ದೊಡ್ಡವ್ರ ಮಾತು ಕೇಳಬೇಕು. ಅದರಲ್ಲೂ ನನ್ನ ಮಗಳಿಗೆ ಸ್ವಲ್ಪ ದೃಷ್ಟಿ ಅನ್ನೋ ಥರ ಆಯಿತು ಅಂದರೆ ಜ್ವರ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಎಲೆನ ನಿವಾಳಿಸಿ ಸುಟ್ಟು ತೆಗೆದು ಸೊ ಊರಿಗೆ ಬಂದಾಯಿತು. ಸೊ ಗಾಡಿ ತೊಗೊಂಡೋಗಿದ್ದೇನಲ್ವ, ಸೊ ಗಾಡಿ ತೊಗೊಂಡೆ ಬಂದೆ. ಹಾಗೆ ಮನೆಗೆ ಬಂದ ತಕ್ಷಣ ನಮ್ಮ ಮನೆಯವರು ಇರಲಿಲ್ಲ. ಸೊ ಅವ್ರು ಬಂದುಬಿಟ್ಟು ಹೊರಗಡೆ ಹೋಗಿದ್ರು, ನಮ್ಮ ಮನೆಯವರು ಮತ್ತು ನನ್ನ ಮಗ. ನನ್ನ ಮಗಳು ಬರ್ತಿದ್ದ ಹಾಗಲೇ ಐಸ್ ಕ್ರೀಮ್ ಕಾಣಿಸ್ತು. ಅಮ್ಮ ಐಸ್ ಕ್ರೀಮ್ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ಇವತ್ತು ಸ್ವಲ್ಪ ಬೇಗ ಬಂದ್ವಿ. ಯಾಕೆ ಅಂದರೆ ಆನ್ the way ಬರುವಾಗ ಮಿಡ್ಲಲ್ಲಿ ನಮ್ಮ ರಿಲೇಷನ್ ಮನೆ ಇತ್ತು. ಸೊ ಅಲ್ಲಿ ಗಾಡಿನ ಚಾರ್ಜ್ ಮಾಡಿಕೊಂಡು ಬಂದಿದ್ದು. ಇವತ್ತು ಒಂದರಲ್ಲಿ ಬಂದಿಲ್ಲ, ಎರಡರಲ್ಲೇ ಬಂದಿದ್ದು. ಸೊ ಅಲ್ಲಿ ತನಕ ಬಂದೆ ಎರಡರಲ್ಲಿ, ಮತ್ತು ಅಲ್ಲೇ ಸ್ವಲ್ಪ ಹೊತ್ತು ಚಾರ್ಜ್ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಯಲ್ಲೇ ಬಂದ್ವಿ. ನಾನು ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಅವರು ಪಾಯಸ ಎಲ್ಲ ಮಾಡಿದರು. ಅಲ್ಲಿ ನಾನು ಯಾವುದೇ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆಂದರೆ ನಾನು ಆಲ್ಮೋಸ್ಟ್ ಎಲ್ಲ ರಿಲೇಷನ್ಸ್ ಮನೇಲಿ ಗೊತ್ತಿದ್ದು ವಿಡಿಯೋ ಮಾಡಿ ಅಂತ ಪರ್ಮಿಷನ್ ಕೊಟ್ಟರೆ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಕ್ಕೆ ಹೋಗಲ್ಲ. ಸೊ ನನಗೆ ತುಂಬ ಅನುಭವಗಳಾಗಿದೆ. ಹಾಗಾಗಿ ಸ್ವಲ್ಪ ರಿಲೇಷನ್ ಮನೇಲಿ ಹಿಂದೆ ಮುಂದೆ ನೋಡ್ತೀನಿ. ಫ್ರೆಂಡ್ಸ್ ಮನೇಲಿ ಬಿಡಿ, ಫ್ರೆಂಡ್ಸಿಗೆ ಹೆದರ್ಸ್ಕೊಂಡಾದರೂ ನಾವು ವಿಡಿಯೋ ಮಾಡ್ಕೊಂಡ್ಬಿಡ್ಬೋದು. ಸೊ ಅಲ್ಲಿಂದ ಬಂದು ಅಕ್ಕ ಮನೆಗೆ ಬಂದೆ. ಸೊ ನೋಡಿ, ಇದು ನನ್ನ ಮಗನ ಹೊಸ ಸೈಕಲ್ಲು. ನನ್ನ ಮಗ ನಮ್ಮ ತಂಗಿ ಊರಿಗೆ ಜಾತ್ರೆಗೆ ಯಾಕೆ ಬರಲಿಲ್ಲ ಅಂತಂದರೆ ಈ ಸೈಕಲ್ ಕೊಡಿಸ್ಕೋಬೇಕು ಅಂತಲೇ ಬಂದಿಲ್ಲ. ಈ ಸೈಕಲ್ ಏನಕ್ಕೆ ಅಂತಂದರೆ ನನ್ನ ಮಗ ಸೆಕೆಂಡ್ ಸ್ಟ್ಯಾಂಡರ್ಡು ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಆಲ್ರೆಡಿ ರಿಸಲ್ಟು ಕೂಡ ನಾನು ನಿಮಗೆ ತೋರಿಸ್ದೆ. ಬಟ್ ಅದು ಎಕ್ಸಾಮ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ಪಪ್ಪನ ಹತ್ರ ಡೀಲ್ ಮಾಡ್ಕೊಂಡಿದ್ದ. ಪಪ್ಪ ನಾನು ಫಸ್ಟ್ ರ್ಯಾಂಕ್ ಬಂದರೆ ಸೈಕಲ್ ಕೊಡಿಸ್ಬೇಕು ಅಂತ ಹೇಳಿ. ಯಾಕೆ ಅಂತಂದರೆ ಫಸ್ಟು ಟೆಸ್ಟು ಸ್ವಲ್ಪ ನಾವೇ ಮಿಸ್ಟೇಕ್ ಮಾಡಿದ್ವಿ. ಎರಡನೇ ಟೆಸ್ಟ್ ಬಂದುಬಿಟ್ಟು ಸ್ವಲ್ಪ ಕಮ್ಮಿ ತೆಗ್ದಿದ್ದ, ಮೂರನೇ ಟೆಸ್ಟು ಔಟ್ ಆಫ್ ಔಟ್ ತೆಗ್ದಿದ್ದ, ಮತ್ತು ಫೋರ್ತ್ ಟೆಸ್ಟು ಕಡಿಮೆ ತೆಗ್ದ. ಸೊ ಹಾಗಾಗಿ ಅವ್ರ ಪಾಪ ಡೀಲ್ ಮಾಡ್ಕೊಂಡಿದ್ರು. ಫೈನಲ್ ಎಕ್ಸಾಮ್ ನೀನೇನಾದರೂ ಫಸ್ಟ್ ರ್ಯಾಂಕ್ ಬಂದರೆ ನಿನಗೆ ಸೈಕಲ್ ಕೊಡಿಸ್ತೀನಿ ಅಂತ ಹೇಳಿ. ಅದಕ್ಕೆ ನಿಜವಾಗ್ಲೂ ನನ್ನ ಮಗ ತುಂಬ ಓದಿದ್ದಾನೆ. ಏನಾದರೂ ಓದಲಿಲ್ಲ ಅಂತಂದರೆ ಬಿಡಪ್ಪ ನಮಗೆ ಹೆಲ್ಪ್ ಆಯಿತು, ಸೈಕಲ್ ಕೊಡಿಸೋದು ತಪ್ಪುತ್ತೆ ಅಂದ ತಕ್ಷಣ ಸಾಕು ಬಂದುಬಿಟ್ಟು ಬುಕ್ ಹಿಡಿದು ಓದ್ತಾ ಇದ್ದ. ಹಾರ್ಡ್ ವರ್ಕ್ ಜಾಸ್ತಿ ಮಾಡಿ ಅಂತೂ ಇಂತೂ ಫಸ್ಟ್ ರ್ಯಾಂಕ್ ಬಂದು ಅವ್ರ ಪಪ್ಪನ ಜೊತೆ ಸೈಕಲ್ನ ಕೊಡಿಸ್ಕೊಂಡಿದ್ದಾನೆ. ಅವ್ರ ಪಪ್ಪನೂ ಕೂಡ ಅಷ್ಟೇ, ಫಸ್ಟ್ ರ್ಯಾಂಕ್ ಬಂದರೆ ಸೈಕಲ್ ಕೊಡಿಸ್ತೀನಿ ಅಂತ ಹೇಳಿದ್ರಲ್ವ, ಸೊ ಅದೇ ರೀತಿಯಾಗಿ ಸೈಕಲ್ ಕೊಡಿಸಿದ್ರು. ಬಟ್ ಸೈಕಲ್ ಬಂದಾಗ ಮಧ್ಯಾಹ್ನ ಆಗಿತ್ತಲ್ವ, ಸೊ ಮಧ್ಯಾಹ್ನ ಟೈಮ್ ಪೂಜೆ ಮಾಡಬಾರ್ದು ಅಂತ ಹೇಳಿ ಬಿಟ್ಟಿದ್ವಿ. ಸೊ ಇವಾಗ ಸಂಜೆ ಟೈಮಲ್ಲಿ ಸ್ವಲ್ಪ ಸೈಕಲ್ನ ವಾಶ್ ಮಾಡಿದ್ರು ಅವ್ರ ಪಾಪ, ಹಂಗೆ ಜಸ್ಟ್ ನೀರು ಹಾಕಿದ್ದಾರೆ ಅಷ್ಟೇ. ಅದಾದಮೇಲೆ ಅವನ ಪೂಜೆ ಮುಗಿಸ್ಕೊಂಡ. ನಾನು ಊರಿಂದ ಬಂದಿರೋದ್ರಿಂದ ನಾನು ಪೂಜೆ ಏನು ಮಾಡೋದಕ್ಕೆ ಹೋಗಲಿಲ್ಲ, ಬಸ್ ಒಂದು ಸ್ವಲ್ಪ ಅದೇನೋ ಸರಿ ಅನ್ಸೋದಿಲ್ಲ ಅಂತ ಅಂದ್ಕೊಂಡು ಅವನ ಕಡೆಯಿಂದನೇ ಪೂಜೆ ಮಾಡಿಸ್ದೆ. ಸೊ ಬಂದ ತಕ್ಷಣ ಆಲ್ರೆಡಿ ಒಂದೆರಡು ಮೂರು ರೌಂಡ್ ಆಡಿದ್ದಾನೆ, ಆದರೂ ಮತ್ತು ಇವಾಗಲೇ ಮತ್ತೆ ಹೋಗ್ತಿದ್ದಾನೆ, ಒಂದೆರಡು ರೌಂಡ್ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ. ಅವನ ಸೈಕಲ್ ಹೊರಗೆ ಬರ್ತಿದ್ದ ಹಾಗೆ ನನ್ನ ಮಗಳ ಸೈಕಲ್ ಕೂಡ ಹೊರಗೆ ಬಂದಿದೆ. ಇನ್ನೊಂದು ನನ್ನ ಮಗಳು ಸ್ಕೂಟಿಲಿ ಬರುವಾಗ ಎಂಥ ಮಾತು ಹೇಳಿದ್ಲು ಅಂತೀರಾ, ನೀವು ಮಳ್ ಮಾಡ್ತೀರಾ ನನಗೆ ಗೊತ್ತು ಅಂದರೆ ಅವಳಿಗೆ ಹೊಸ ಸೈಕಲ್ ನಾವು ಕೊಡಿಸಿಲ್ಲ ಪಾಪ, ಇರೋ ಸೈಕಲ್ನೇ ನಾವು ರಿಪೇರಿ ಮಾಡಿಸ್ಕೊಟ್ಟಿರೋದ್ರಿಂದ ಅವಳು ಅದನ್ನು ನೆನ್ಪಿಟ್ಕೊಂಡು ಹೇಳ್ತಾರೆ, ನೀವು ಮಳ್ ಮಾಡ್ತೀರಾ ನನಗೆ ಗೊತ್ತು, ಈ ವರ್ಷ ಅವನಿಗೆ ಹೊಸ ಸೈಕಲ್ ಕೊಡ್ತೀರಾ, ಮತ್ತೆ ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಬಂದಮೇಲೆ ಅವನ ಸೈಕಲ್ ನನಗೆ ಕೊಡ್ತೀರಾ ಹಳೇದು, ಮತ್ತೆ ಅವನಿಗೆ ಹೊಸದು ಕೊಡಿಸ್ತೀರಾ, ಆವಾಗ ಏನೋ ಒಂದು ಹೇಳ್ತೀರಾ, ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಅಂತ ಹೇಳಿ ಮಾತಾಡ್ಕೋತ ಒಂದು ಸ್ವಲ್ಪ ದೂರ ಹತ್ಕೊಂಡು ಬಂದ್ಲು. ಹೆಂಗೋ ಸಮಾಧಾನ ಮಾಡಿ ಕರ್ಕೊಂಡು ಬಂದೆ. ಸೊ ಇಲ್ಲಿ ಬಂದ ತಕ್ಷಣ ಮತ್ತು ಹಳೆ ಸೈಕಲೇ ತೊಗೊಂಡಾಡಿದ್ಲು. ನಿಜವಾಗ್ಲೂ ಹೆಣ್ಮಕ್ಳು ತುಂಬ ತಂದೆ ಕಷ್ಟನ ಅರ್ಥ ಮಾಡ್ಕೊಳ್ತಾರೆ. ಅಷ್ಟು ಚಿಕ್ಕ ವಯಸ್ಸಲ್ಲಿ ನನ್ನ ಮಗಳು ಅಷ್ಟೊಂದು ಅರ್ಥ ಮಾಡ್ಕೊಳ್ತಾಳೆ ಅಂದರೆ ಗ್ರೇಟು. ಸೊ ಅವ್ರು ಸೈಕಲ್ ಆಡ್ತಾಯಿದ್ರು. ನಮ್ಮ ಮನೆಯವ್ರು ಬಂದುಬಿಟ್ಟು ಕಸ ಇತ್ತು, ಕಸ ಎಲ್ಲ ಸುಡ್ತಾಯಿದ್ರು. ನೀರು ಎಲ್ಲ ಕತ್ತಿಸ್ಬೇಕು ಅಂತೇಳಿ ಪ್ಲಾಸ್ಟಿಕ್ ಕವರ್ನ ನಾವು ಸೇವ್ ಮಾಡಿ ಇಟ್ಟಿದ್ವಿ. ಬಟ್ ಅದೇನಾಯಿತು ಅಂತಂದರೆ ಹೊರಗಡೆ ಇಟ್ಟಿರೋ ತಪಾಲಿನೇ ಯಾರೋ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಯಾರು ತೊಗೊಂಡು ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ. ಏನನ್ನೂ ಬಿಡೋದಿಲ್ಲ, ಒಂದು ತಪಾಲಿನೂ ಬಿಡಲ್ಲ, ಒಂದು ಕಬ್ಬಣದ ತುಂಡು ಹೊರಗಿಟ್ಟರು ಬಿಡಲ್ಲ ಈ ಏರಿಯಾದಲ್ಲಿ. ಹಾಗಿದೆ ಈ ಒಂದು ಏರಿಯಾ. ಇದೇನು ಸಿಟಿನ ಏನು ಅನ್ನೋ ಥರ ಆಗ್ಬಿಟ್ಟಿರುತ್ತೆ ಒಂದೊಂದು ಸಾರಿ. ಇನ್ನು ನೆಕ್ಸ್ಟು ಮನೇಲಿ ತರಕಾರಿ ಏನೂ ಇರಲಿಲ್ಲ. ಹೋಗುವಾಗ ಇರೋ ತರಕಾರಿನೆಲ್ಲ ಅಕ್ಕನಿಗೆ ಕೊಟ್ಟೋಗಿದ್ದೆ, ಸುಮ್ಮನೆ ಕೆಟ್ಟೋಗುತ್ತೆ, ಫ್ರಿಜ್ಜಲ್ಲಿ ಭಾಳ ದಿನ ಇಟ್ಟು ತಿನ್ನೋದಕ್ಕೂ ಕೂಡ ಇಷ್ಟ ಆಗೋದಿಲ್ಲ ಅಂತ ಹೇಳಿ. ಹಾಗಾಗಿ ಇವಾಗ ನಮ್ಮ ಮನೆಯವ್ರನ್ನ ತರಕಾರಿ ತರೋಕೆ ಕಳಿಸಿದೆ. ಅವ್ರು ತರಕಾರಿ ತರೋ ಅಷ್ಟರಲ್ಲಿ ನಾನು ಬಾಕ್ಸೆಲ್ಲ ಬೆಳಗಿಟ್ಟಿದ್ದೆ. ಸೊ ಅವ್ರು ತರಕಾರಿ ತೊಗೊಂಡು ಬಂದ್ರೆ ಅಷ್ಟರಲ್ಲಿ ಇನ್ನು ಅವನ್ನೆಲ್ಲ ಒರೆಸ್ಬಿಟ್ಟು ಅವುಗಳಿಗೆ ತರಕಾರಿನ ಹಾಕಿ ಇಟ್ಕೋಬೇಕು. ಇವುಗಳನ್ನೆಲ್ಲ ನಾನು ಮೆಶೋದಲ್ಲೇ ತೊಗೊಂಡಿದ್ದು. ಬಾಕ್ಸು ಚೆನ್ನಾಗಿರುತ್ತೆ. ಸಿಕ್ಸ್ ಬಾಕ್ಸ್ದೊಂದು, ಆಮೇಲೆ ಫೋರ್ತ್ ಬಾಕ್ಸಿಂದೊಂದು, ಇನ್ನು ಮಾಮೂಲು ಮನೇಲಿರೋ ಬಾಕ್ಸ್ಗಳಿಗೆ ನಾನು ಫಿಲ್ ಮಾಡಿ ಇಟ್ಕೊಳ್ತೀನಿ. ಈ ಬಾಕ್ಸ್ ಇರೋದ್ರಿಂದ ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಡೈರೆಕ್ಟಾಗಿ ಕಾಣಿಸುತ್ತೆ, ಪ್ಲಾಸ್ಟಿಕ್ಕಿಂದು ಗುಜಿ ಗುಜಿ ಅನ್ನೋ ಥರ ಇರೋಲ್ಲ. ಅವನ ಗಂಟು ಕಟ್ಟಿ ಇಟ್ಟು ಇಟ್ಟು ಸಾಕಾಗೋಗಿತ್ತು ನನಗೆ. ಸೊ ಹಾಗಾಗಿ ಈ ಥರ ಒಂದು ಫ್ರಿಜ್ಜ್ ಫ್ರಿಜ್ ಡೆಕೋರೇಷನ್ ಬಾಕ್ಸ್ ಅಂತಂತ ಕೇಳಿದರೆ ಬರುತ್ತೆ. ಇಲ್ಲಾಂದರೆ ಫ್ರಿಜ್ ಆರ್ಗನೈಸೇಷನ್ ಬಾಕ್ಸ್ ಅಂತ ಹೊಡೆದ್ರು ಕೂಡ ನಿಮಗೆ ಮೆಶೋದಲ್ಲಿ ಸಿಗುತ್ತೆ. ಸೊ ಮೆಶೋದಲ್ಲಿ ಅಂತ ಏನು ಕಾಸ್ಟ್ಲಿ ಕೂಡ ಇರೋದಿಲ್ಲ, ಪ್ರತಿಯೊಂದು ಐಟಮ್ಸು ಕೂಡ ಅಷ್ಟೇ ವರ್ತ್ ಅನ್ನೋ ಥರ ಫೀಲ್ ಇರುತ್ತೆ. ಸೊ ನೀವು ಕೂಡ ಬೈ ಮಾಡೋದಿದ್ರೆ ಬೇಕಿದ್ರೆ ಲಿಂಕ್ ಅಂತ ಕೇಳಿ, ನಾನು ಲಿಂಕ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ತರಿಸಿರೋ ಬಾಕ್ಸ್ಗಳು ತುಂಬ ಚೆನ್ನಾಗಿದೆ. ಒಳಗಡೆ ಒಂದೊಂದು ಜಾಲರಿ ಕೂಡ ಬಂದಿದೆ. ನೀರೇನಾದರೂ ಕೆಳಗಡೆ ಬಸಿತು ಅಂತಂದರೆ ಆ ಜಾಲ್ರಿ ಕೆಳಗಡೆ ಹೋಗ್ಬಿಟ್ಟು ಸ್ಟೋರ್ ಆಗಿರುತ್ತೆ. ಮೇಲ್ಗಡೆ ತರಕಾರಿ ಹಣ್ಣು ಆ ಥರ ಇಟ್ಟಿರ್ತೀವಲ್ವ, ಸೊ ಅದಕ್ಕೆ ನೀರು ಟಚ್ ಆಗಲ್ಲ. ಅದರಿಂದ ಏನಾಗುತ್ತೆ ಅಂದರೆ ತುಂಬ ದಿನ ತರಕಾರಿ ಫ್ರೆಶ್ ಆಗೇ ಇರುತ್ತೆ. ಸೊ ಇವಾಗ ಎಲ್ಲ ಬಾಕ್ಸ್ಗಳನ್ನು ಕೂಡ ನಾನು ಒರೆಸಿ ಇಟ್ಕೊಂಡ್ಬಿಡ್ತೀನಿ. ಸೊ ನೋಡಿ, ಈ ರೀತಿ ಎಲ್ಲದನ್ನು ಒರೆಸಿ ಜೋಡಿಸಿ ಇಟ್ಕೊಂಡಿರ್ತೀನಿ. ಸೊಪ್ಪು ಅಂಥವಕ್ಕೆಲ್ಲ ನಾನು ಈ ಥರ ಒಂದು ಟಿಶ್ಯೂ ಪೇಪರ್ನ ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪನ್ನ ಸೋಸ್ಬೇಕಿತ್ತು, ಬಟ್ ಟೈಮ್ ಆಲ್ರೆಡಿ ಎಂಟು ಗಂಟೆ ಆಯಿತು, ಗೊತ್ತೇ ಆಗಿಲ್ಲ. ಇನ್ನು ಅಡುಗೆ ಬೇರೆ ಮಾಡಬೇಕಿತ್ತು ಅಂತ ಹೇಳಿ ಸೊಪ್ಪನ್ನೆಲ್ಲ ಸೋಸಿ ಇಟ್ಕೊಂಡಿದ್ದೆ. ಇವತ್ತು ಮೊಸೊಪ್ಪು ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡ್ತೀನಿ. ಮುದ್ದೆ ಮಾಡೋದಕ್ಕೆ ಹಿಟ್ಟು ಖಾಲಿಯಾಗಿದೆ. ಊರಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಹಿಟ್ಟು ನಾನು ಹಾಕಿಸ್ಕೊಂಡಿರಲಿಲ್ಲ, ಸುಮ್ಮನೆ ಕೆಟ್ಟೋಗ್ಬಿಡುತ್ತೆ ಅಂತ ಹೇಳಿ. ನೋಡಿ, ಆಲ್ರೆಡಿ ಎಂಟು ಗಂಟೆ ಆಗಿದೆ. ಇವಾಗ ನಾನು ಸ್ವಲ್ಪ ಮೊಸೊಪ್ಪು ಸಾಂಬಾರು ಮಾಡಿಕೊಂಡು ಅದರ ಜೊತೆ ರೈಸ್ ಮಾಡಿಕೊಂಡೆ. ಸೊ ವೀಕ್ಲಿ ಒನ್ಸ್ ಅಥವಾ ಟೂ ಟೈಮ್ ಆದರೂ ನಾವು ಈ ಥರ ಸೊಪ್ಪುಗಳನ್ನ ಬಳಕೆ ಮಾಡಿ ಊಟ ಮಾಡಬೇಕು. ಸಾಂಬಾರು ಅಂತಲ್ಲ, ಏನಾದರೂ ಆಗಲಿ. ಹಾಗೆ ಈ ಸಾಂಬಾರು ಬಂದುಬಿಟ್ಟು ನಮ್ಮನೆ ಹತ್ತಿರದವ್ರದ್ದೇ. ಸೊ ಅವ್ರ ಮನೇಲಿ ಗ್ಯಾಸ್ ಖಾಲಿ ಆಗಿದೆ ಅಂತೆ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಡಿ ಅಂತ ಕೊಟ್ಟಿದ್ರು. ಅದ್ರ ಜೊತೆ ಅವ್ರ ಮನೇಲಿ ಹೆಣ್ಮಕ್ಳು ಕೂಡ ಯಾರೂ ಇರಲಿಲ್ಲ, ಅವರೇ ಸಾಂಬಾರು ಮಾಡ್ಕೊಂಡಿದ್ರು. ಅದು ಹೇಗಿತ್ತು ಟೇಸ್ಟು ಗೊತ್ತಿಲ್ಲ ಅಂತ ಅಂದ್ಕೊಂಡು ನಾನೇ ಅವ್ರಿಗೆ ಊಟ ಕೊಟ್ಟು ಕಳಿಸ್ತಾ ಇದ್ದೆ. ಸೊ ಗ್ಯಾಸ್ ಖಾಲಿ ಆಗಿದೆ ಅಂತಬಿಟ್ಟು ರೈಸ್ ಬೇರೆ ಮಾಡಿಕೊಡಿ ಅಂತ ಹೇಳಿದರು. ಸೊ ಹಂಗಾಗಿ ಊಟ ಕೊಟ್ಟು ಕಳಿಸ್ತಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.